ವೀಕ್ಷಕರೇ, ಈಗ ನಾನು ಗೋಧಿ ಕಡುಬು ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ಗೋಧಿ ಹಿಟ್ಟು ತೊಗೋಬೇಕು ಒಂದು ಬೌಲು. ನೋಡಿ, ಒಂದು ಬೌಲ್ ಗೋಧಿ ಹಿಟ್ಟು, ಇದಕ್ಕೇನು ಬೇಡ, ಗೋಧಿ ಹಿಟ್ಟು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಕಲಸಲಿಕ್ಕೆ ನೀರು. ಈಗ ನಾವು ಗೋಧಿ ಹಿಟ್ಟು ತೊಗೊಂಡಿದ್ದೀವಿ, ಇದಕ್ಕೆ ಉಪ್ಪನ್ನು ಹಾಕ್ತಾಯಿದ್ದೀವಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಅಂದರೆ ನೀವು ಚಪಾತಿ ಹಿಟ್ಟು ಕಲಿಸ್ತೀರಲ್ಲ, ಚಪಾತಿ ಹಿಟ್ಟಿನ ಅದಕ್ಕೆ ಈಗ ನಾವು ಇದನ್ನು ಮಿಕ್ಸಪ್ ಮಾಡ್ಕೊತಾ ಇದ್ದೀವಿ ನೋಡಿ. ಈ ಥರ ಉಪ್ಪು ಹಾಕಿದ ಮೇಲೆ ಸ್ವಲ್ಪ ಮಿಕ್ಸಪ್ ಮಾಡಿಕೊಂಡು ಚಪಾತಿ ಹಿಟ್ಟಿನ ಅದಕ್ಕೆ ಈಗ ನಾವು ಕಲಸ್ಕೊಳ್ಳೋಣ. ನೋಡಿ, ಚಪಾತಿ ಹಿಟ್ಟಿನ ಅದಕ್ಕೆ ಸ್ವಲ್ಪ ಕಲಸ್ಕೋಬೇಕು. ಈಗ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ, ಅಂದರೆ ಮೃದುವಾಗಿ ಬರಲಿ, ಇನ್ನೂ ಚೆನ್ನಾಗಿ ನೆಂದ್ಕೊಳ್ಳಿ ಅಂತ. ನೋಡಿ ನೋಡಿ ವೀಕ್ಷಕರೇ, ಈ ಅದಕ್ಕೆ ಕಲಸ್ಕೊಂಡಿದ್ದೀನಿ. ಈಗ ಒಂದು ಹತ್ತು ನಿಮಿಷ ಸ್ವಲ್ಪ ಇದಾಗಲಿಕ್ಕೆ ಇಡೋಣ, ಮೆತ್ತಗಾಗಲಿಕ್ಕೆ. ನೋಡಿ ವೀಕ್ಷಕರೇ, ಈ ಥರ ಉಳ್ಳಿ ಮಾಡ್ಕೊಳ್ಳೋಣ. ಈ ಥರ ನೋಡಿ, ಇಷ್ಟು ಮಾಡ್ಕೊಂಡಿದ್ದೀನಿ. ನೋಡಿ ವೀಕ್ಷಕರೇ, ಒಂದು ಬೌಲಲ್ಲಿ ಎಣ್ಣೆ ತೊಗೊಂಡಿದ್ದೀನಿ, ಎಣ್ಣೆ ಹಚ್ಕೊಂಡಿದ್ದೀನಿ. ಈ ಥರ ಇಸ್ಕೋಬೇಕು, ಅಂದರೆ ತೆಳ್ಳಗೆ ನೋಡಿ ಈ ಥರ ಲಟ್ಟಿಸ್ಕೋಬೇಕು. ನೋಡಿ, ಈ ಥರ ತೆಳ್ಳಗೆ ಲಟ್ಟಿಸ್ಕೊಂಡು ಹ್ಞೂ ನೋಡಿ ಈ ಥರ ಮಡ್ಚ್ಕೋಬೇಕು. ನೋಡಿ ವೀಕ್ಷಕರೇ, ಈ ಥರ ಅಂದರೆ ತೆಳ್ಳಗೆ ಮಾಡ್ಕೋಬೇಕು, ತೆಳ್ಳಗೆ ಉದ್ಕೋಬೇಕು. ನೋಡಿ, ಎಷ್ಟು ಎಷ್ಟಾಗುತ್ತೋ ಅಷ್ಟು ತೆಳ್ಳಗೆ ಉದ್ಕೊಂಡು ಇದನ್ನೀಗ ಈ ಥರ ಎಣ್ಣೆ ಹಚ್ಕೊಂಡು ಉದ್ಕೋಬೇಕು ವೀಕ್ಷಕರೇ. ಯಾವುದೇ ಕಾರಣಕ್ಕೂ ಹಿಟ್ಟು ಹಚ್ಚಬೇಡ್ರಿ, ಅಂದರೆ ಒಂಥರ ತಿನ್ನುವಾಗ ಹಿಟ್ಟಿಟ್ಟಿಟ್ಟಿಟ್ಟು ಅನ್ನಿಸ್ಬಿಡುತ್ತೆ. ನೋಡಿ ಈ ಥರ ವೀಕ್ಷ ವೀಕ್ಷಕರೇ, ಇಷ್ಟು ತೆಳ್ಳಗೆ ಉದ್ಕೊಂಡು ಈ ಥರ ಕ್ಲೀನಾಗಿ ಈ ಥರ ಮಡ್ಚ್ಕೋಬೇಕು. ನೋಡಿ, ಮಡ್ಚ್ಕೊಂಡ್ರೆ ಸರಿ, ಇಲ್ಲದೆ ಹೋದರೆ ಈ ಥರ ಈ ಥರನ ಮಾಡ್ಕೋಬೋದು. ಅಂದರೆ ಒಂಥರ ಗುಂಡು ಗುಂಡಿ ಟೈಪು, ಸಣ್ಣ ಬೌಲ್ ಥರ ಈ ಥರ ಕೈಯಲ್ಲೇ ಈ ಥರ ಈ ಥರ ನೋಡಿ, ಈ ಥರ ತೆಳ್ಳಗೆ ಈ ಥರ ಬೆರಳಲ್ಲೇ, ಇದನ್ನು ಉತ್ಕೊಳ್ಳೋ ಅವಶ್ಯಕತೆ ಇಲ್ಲ, ಬೆರಳಲ್ಲೇ ಈ ಥರ ಮಾಡ್ಕೋಬೋದು. ನೋಡಿ ನೋಡಿ ವೀಕ್ಷಕರೇ, ಈಗ ಇಡ್ಲಿ ಪಾತ್ರೆಯಲ್ಲಿ ಇದನ್ನು ನೀರಿನ ಉಕ್ಕರಿಕೆಯಲ್ಲಿ ಬೇಯಿಸ್ಕೊಳ್ಳೋದಷ್ಟೇ. ಇದನ್ನು ಯಾವುದೇ ರೀತಿ ಕರಿಯೋದೇ ಆಗಲಿ ಏನೂ ಇಲ್ಲ. ನೋಡಿ, ಈ ಥರ ಇಡ್ಲಿ ಪಾತ್ರೆನೇ ಆಗ್ಬೇಕು ಇದಕ್ಕೆ. ಇಡ್ಲಿ ಪಾತ್ರೆಯಲ್ಲಿ ನೋಡಿ ಈ ಥರ ಮಾಡ್ಕೋಬೇಕು. ನೋಡಿ ಈ ಥರ ನೋಡಿ ವೀಕ್ಷಕರೇ, ಇಡ್ಲಿ ಪಾತ್ರೆಯಲ್ಲಿ ಈ ಥರ ಈಗ ನಾನು ಬೇಯಿಸಿಟ್ಟಿದ್ದೀನಿ. ಒಂದು ಐದು ನಿಮಿಷ ಸಾಕು, ಇದು ಭಾಳ ಬೇಡ, ಐದು ನಿಮಿಷ ಸಾಕು. ನೋಡಿ ವೀಕ್ಷಕರೇ, ಈಗ ಇದು ಬೆಂದಿದೇನೋ ಅಂತ ನೋಡೋಣ. ನೋಡಿ, ಈ ರೀತಿ ಈ ರೀತಿ ಬೆಂದಿರ್ಬೇಕು.
ವೀಕ್ಷಕರೇ, ಈ ರೀತಿ ಬೆಂದಿದೆ. ಇದನ್ನು ನಾವು ಈ ಥರ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಆ ಬೆಂಕಿ ಥರ ಸುಡುತ್ತೆ. ಓ ನೋಡಿ ನೋಡಿ ವೀಕ್ಷಕರೇ, ಈ ಥರ. ಇದಕ್ಕೇನೇನು ಬೇಕು ಅಂದರೆ ಸ್ವಲ್ಪ ಚಟ್ನಿ. ಈ ಹಿಂದೆ ನಾನು ಚಟ್ನಿ ಮಾಡೋದನ್ನು ಹೇಳಿದ್ದೆ ನಿಮಗೆ. ಈ ಥರ ಚಟ್ನಿ, ಇದಕ್ಕೆ ತುಪ್ಪ. ನೋಡಿ, ತುಪ್ಪ ಜಾಸ್ತಿ ಇರ್ಬೇಕು ಇದಕ್ಕೆ. ಈ ಥರ ನೋಡಿ, ಬೌಲ್ ಮಾಡಿದ್ನಲ್ಲ, ನೋಡಿ ಎಷ್ಟು ಚೆನ್ನಾಗಾಗಿದೆ. ಈ ರೀತಿಯೂ ಬೌಲ್ ಮಾಡ್ಕೋಬೋದು, ಇಲ್ಲ ಈ ಥರ ಮಾಡ್ಕೋಬೋದು. ನೋಡಿ, ಈ ಥರ ಲೇಯರ್ ಬರುತ್ತೆ. ನೀವು ಈ ಥರ ಬಿಡಿಸಿದಾಗ ಈ ಥರ ಲೇಯರ್ ಬರುತ್ತೆ. ಇದು ಹೇಗೆ ಅಂದರೆ ಬಿಸಿ ಬಿಸಿದು ಇದ್ದು ಇರುವಾಗಲೇ ತಿಂದ್ಬಿಡ್ಬೇಕು, ಬಿಸಿ ಇರುವಾಗಲೇ ತಿಂದ್ಬಿಡ್ಬೇಕು ಇದನ್ನು. ಹ್ಞೂ ನೀವು ಚಟ್ನಿ ತಿನ್ನಬೇಕು ಅಂದರೆ, ಚಟ್ನಿ ಕೆಲವರಿಗೆ ಚಟ್ನಿ ಆಗಲ್ಲ, ಸಿಕ್ಕಾಪಟ್ಟೆ ಖಾರ ಅಂತ ಅಂದರೆ ಸಕ್ಕರೆ ತುಪ್ಪ ಅಥವಾ ಚಟ್ನಿ ತುಪ್ಪ ಅಥವಾ ಬರೇ ತುಪ್ಪ, ಈ ಇಷ್ಟು ಇದರಲ್ಲಿ ತಿನ್ಬೋದು. ಆರೋಗ್ಯಕ್ಕೂ ಭಾಳ ಒಳ್ಳೆಯದು, ಮಾಡಲು ಭಾಳ ಸುಲಭ, ಬೇಗ ಮಾಡ್ಬೋದು ಟಿಫಿನಿಗೆ. Thank you ವೀಕ್ಷಕರೇ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.